ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಬಸ್ಗಳಿಗೆ ಹೆಣ್ಮಕ್ಳಿಗೆ ಮಾತ್ರ ಫ್ರೀ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಗಂಡು ಮಕ್ಕಳಿಗೆಲ್ಲ ಫ್ರೀ ಟಿಕೆಟ್ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ. ಮಾತಾಡು ಮರಾಠಿ ನನಗೆ ಬರಲ್ಲ, ಕರ್ನಾಟಕ ಇದು, ನಾನು ಕನ್ನಡ ಮಾತಾಡ್ ಕರೆಸಿ ಹೆಂಗೆ ಬೇಕಂಗೆ ಹೊಡೆದಿರೋದಲ್ಲದೆ ಅವ್ರ ಮೇಲೆ ಕೇಸ್ ಹಾಕಿರೋ ಮಟ್ಟಿಗೆ ಬಂದಿತ್ತು ಸರ್ನಾಯಕ್ ಅಂತ ಹೇಳಿಬಿಟ್ಟು ಅವರು ಇಲ್ಲಾಗಿರ್ತಕ್ಕಂಥ ಘಟನೆಗೆ ನಮಗೆ ಅದಕ್ಕೆ ಕ್ಲಾರಿಫೈ ಬೇಕು. ಅಲ್ಲಿ ತನಕ ನಮ್ಮ ಗಾಡಿಗಳ್ನ ನಾವು ಕರ್ನಾಟಕಕ್ಕೆ ಸೇವೆ ಸಲ್ಲಿಸೋಕ್ಕೆ ಬಿಡಕೊಂಡು ಕನ್ನಡ ಮಾತಾಡೋಕ್ಕೆ ಮತ್ತೊಬ್ಬರು ಭಯಪಟ್ಟು ನಾವು ಕನ್ನಡ ಮಾತಾಡಬೇಕಾ, ಮಾಡೋಕ್ಕೆ ಸಾಧ್ಯ ಅಂತೇಳಿ ಅದು ಹೆಂಗೆ ಪೋಸ್ಕೋ ಕೇಸ್ ಹಾಕಿದ್ರು? ಕನ್ನಡಿಗರಿಗೆ ಯಾವಾಗಲೂ ಶೋಷಣೆಗಳು ಯಾಕೆ ಆಗ್ತಾ ಇದೆ ಬೆಳಗಾಂ ಕಡೆ? Welcome back to the channel. ಮೊನ್ನೆ ಬೆಳಗಾಮಲ್ಲಿ ಒಂದು ಘಟನೆ ನಡೀತು, ತಮ್ಮೆಲ್ರಿಗೂ ಗೊತ್ತು. ಗೊತ್ತಿಲ್ಲದಿರೋ ಅಂಥವ್ರಿಗೆ ಚಿಕ್ಕದಾಗಿ ಅದು ಏನು ಇನ್ಸಿಡೆಂಟ್ ಆಯಿತು ಅಂತೇಳಿ ನಾನು ವಿಷಯ ತಿಳಿಸ್ಬಿಡ್ತೀನಿ. ಒಬ್ಬ ಕಂಡಕ್ಟರ್ ಏನು ಮಾಡ್ತಾನೆ, ಬಸ್ಸಿಗೆ ಒಂದು ಡ್ಯೂಟಿ ಅವ್ನು ಮಾಡಬೇಕಾದ್ರೆ ಸೊ ಬಸ್ಸೆಲ್ಲ ಫುಲ್ ತುಂಬಿರುತ್ತೆ, ಅಲ್ಲಿ ಸ್ಟೂಡೆಂಟು ಕೂಡ ಇರ್ತಾರೆ. ಸ್ಟೂಡೆಂಟ್ಗಳಿಗೆ ಎಲ್ಲ ಮೊದಲೆಲ್ಲ ಅಂದರೆ ಪಾಸ್ ಇರ್ತಾಯಿತ್ತು, ಪಾಸ್ ತೋರಿಸಿದ್ರೆ ಬಿಡ್ತಾಯಿದ್ರು. ಬಟ್ ಈಗ ರೂಲಿಂಗ್ ಪಾರ್ಟಿಯವರು KSRTC ಆಗಲಿ BMTC ಆಗಲಿ ಯಾವುದೇ ಬಸ್ ಆದರೂ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಬಸ್ಗಳಿಗೆ ಹೆಣ್ಮಕ್ಳಿಗೆ ಮಾತ್ರ ಫ್ರೀ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಆ ವಿಚಾರವಾಗಿ ಹೆಣ್ಮಕ್ಳಿಗೆ ಫ್ರೀ ಇರುತ್ತೆ. ಸೊ ಕಂಡಕ್ಟರ್ ಏನು ಮಾಡಿದ್ದಾನೆ, ಒಂದು ಹೆಣ್ಮಗಳು 2 ಟಿಕೆಟ್ ಕೊಡಿ ಅಂತ ಕೇಳಿದಾಗ ಕಂಡಕ್ಟ್ರು 2 ಟಿಕೆಟ್ ಕೊಟ್ಟಿದ್ದಾನೆ. ಅಂದರೆ ಫ್ರೀ ಬಸ್ ಅಲ್ವಾ ಅವ್ರಿಗೆ, ಫ್ರೀ ಟಿಕೆಟು. ಸೊ ಆ ರೀತಿ 2 ಟಿಕೆಟ್ ಕೊಟ್ಟಿದ್ದಾನೆ. ಇನ್ನೊಂದು ಟಿಕೆಟ್ ಯಾರಿಗೆ ಅಂತ ಕೇಳಿದ್ದಾನೆ ಟಿಕೆಟ್ ಕೊಟ್ಟ ಮೇಲೆ. ಆವಾಗ ಆ ಪಕ್ಕದಲ್ಲಿರೋ ಒಬ್ಬ ಗಂಡು ಮಗನ ತೋರಿಸಿದ್ದಾರೆ. ಗಂಡು ಮಕ್ಕಳಿಗೆಲ್ಲ ಫ್ರೀ ಟಿಕೆಟ್ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಮ್ಮ, ಅವರು ಟಿಕೆಟ್ ತಗೋಬೇಕು, ದುಡ್ಡು ಕೊಡಬೇಕು ಅಂತ ಹೇಳಿ ಆ ಟಿಕೆಟ್ನ ಇದು ಮಾಡಿ ಮುಂದೆ ಟಿಕೆಟ್ ಕೊಟ್ಕೊಂಡು ಹೋಗಿದ್ದಾರೆ. ಆವಾಗ ಆ ಹೆಣ್ಮಗಳು ಏನು ಮಾಡಿದಾಳೆ ಅಂತಂದರೆ, ಮರಾಠಿ ಮಾತಾಡು, ಮರಾಠಿ ನನಗೆ ಬರಲ್ಲ, ಕರ್ನಾಟಕ ಇದು, ನಾನು ಕನ್ನಡ ಮಾತಾಡ್ತೀನಿ ಅಂತ ಕಂಡಕ್ಟರ್ ಹೇಳಿದ್ದಾರೆ. ಇಷ್ಟೇ ಸಿಲಿ ರೀಸನ್ಗೆ ಆ ಹುಡುಗ ಮತ್ತು ಆ ಹುಡುಗಿ ಸೇರಿಕೊಂಡು ಅವ್ರ ಊರನವ್ರನ್ನ ಎಲ್ಲರನ್ನು ಕರೆಸಿ ಒಂದು 100 ಜನ ಸೇರಿಕೊಂಡು ಆ ಕಂಡಕ್ಟ್ರಿಗೆ ಹೊಡೆದಿದ್ದಲ್ಲದೆ ಆ ಡ್ರೈವರ್ಗೆ ಹೊಡೆದಿದ್ದಲ್ಲದೆ ಇಷ್ಟೆಲ್ಲ ಘಟನೆ ಮಾಡಿ ಪಾಪ ವಯಸ್ಸಾಗಿರೋ ಅವ್ರ ತಂದೆ ವಯಸ್ಸವರು ಅವ್ರು ಪಾಪ ಅವ್ರಿಗೆ ಹೆಂಗೆ ಹೊಡೆದಿದ್ದಾರೆ ಅಂತಂದರೆ ಪಾಪ ಅವ್ರು ಮೀಡಿಯಾ ಮುಂದೆ ಅಳ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ತುಂಬ ದುಃಖ ಆಗುತ್ತೆ. ನಮಗೋಸ್ಕರ ನಮ್ಮ ನಮ್ಮ ಒಂದು ಏನೋ ದೈನಂದಿನ ಕೆಲಸಕ್ಕೆ ನಾವೇನು ಓಡಾಡ್ತೀವೋ ಅದಕ್ಕೋಸ್ಕರ ಅವ್ರು ಸರ್ವಿಸ್ ಕೊಡೋಕ್ಕೆ ಅಂತೇಳಿ ಇರ್ತಕ್ಕಂಥವ್ರು, ಪಬ್ಲಿಕ್ಕಿಗೋಸ್ಕರ ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿ ಮೇಲೆ ಕೈ ಮಾಡೋದಲ್ಲದೆ ಅದು ತಂದೆ ವಯಸ್ಸಲ್ಲಿರೋ ಆ ವ್ಯಕ್ತಿ, ಆ ವಯಸ್ಸು ನೋಡಿದ್ರೇ ಅವ್ರಿಗೊಂದು ಗೌರವ ಕೊಡಬೇಕು. ಅದು ಬಿಟ್ಬಿಟ್ಟು ಅವ್ರ ಮೇಲೆ ಅವ್ರ ಊರನವ್ರನ್ನೆಲ್ಲ ಕರೆಸಿ ಹೆಂಗೆ ಬೇಕಂಗೆ ಹೊಡೆದಿರೋದಲ್ಲದೆ ಅವ್ರ ಮೇಲೆ ಕೇಸ್ ಹಾಕಿರೋ ಮಟ್ಟಿಗೆ ಬಂದಿದೆ ಇವಾಗ. ಸೊ ಈಗ ಹೊಡೆದಾದ್ಮೇಲೆ ಆಟೋಮೆಟಿಕ್ಕಾಗಿ ಅವರು ಕೂಡ ಅವ್ರ ಡಿಪೋದಿಂದ ಬಂದು ಯಾರು ಹೊಡೆದಿದ್ದಾರೋ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಆಯಿತು. ಪೊಲೀಸ್ ಕಂಪ್ಲೇಂಟ್ ಮಾಡಿಬಿಟ್ಟು ಅವ್ರು ಏನು ಅರೆಸ್ಟ್ ಮಾಡಿದ್ದಾರೆ ಅಂತ ಸುದ್ದಿ ಕೇಳಿ ಬಂತು. ಆದರೆ ಇವು ಮುಂದುವರೆದ ವಿಚಾರ ಏನಾಗಿದೆ ಅಂತ ಅಂದರೆ, ಕರ್ನಾಟಕ ಸರ್ಕಾರಕ್ಕೂ ಹಾಗೂ ಮಹಾರಾಷ್ಟ್ರ ಸರ್ಕಾರಕ್ಕೂ ಬಿದ್ದಂಗೆ ಕಾಣ್ತಾ ಇದೆ. ಏನದು ಮ್ಯಾಟ್ರು? ಇಷ್ಟೇ. ಈಗ ಈ ಬೆಳವಣಿಗೆ ಹೆಂಗಾಯಿತು ಅಂತಂದರೆ, ಈ ವಿಷಯ ಇಟ್ಕೊಂಡು ಅಲ್ಲಿನ ಮಹಾರಾಷ್ಟ್ರ ಸಾರಿಗೆ ಇಲಾಖೆ ಸಚಿವ ಈ ಪ್ರತಾಪ್ ಸರ್ನಾಯಕ್ ಅಂತ ಹೇಳ್ಬಿಟ್ಟು ಅವರು ಇಲ್ಲಾಗಿರ್ತಕ್ಕಂಥ ಘಟನೆಗೆ ನಮಗೆ ಅದಕ್ಕೆ ಕ್ಲಾರಿಫೈ ಬೇಕು, ಅಲ್ಲಿ ತನಕ ನಮ್ಮ ಗಾಡಿಗಳನ್ನ ನಾವು ಕರ್ನಾಟಕಕ್ಕೆ ಸೇವೆ ಸಲ್ಲಿಸೋಕ್ಕೆ ಬಿಡಲ್ಲ ಅಂತ ಹೇಳಿ ಸ್ಟಾಪ್ ಮಾಡಿದ್ದಾರೆ. ಸೊ ಇಲ್ಲಿಂದನೂ ಕೂಡ ಬಾರ್ಡ್ರ್ ತನಕ ಮಾತ್ರ ಸರ್ವಿಸ್ ಹೋಗ್ತಾ ಇದೆ ಅಂತ ಸದ್ಯಕ್ಕೆ. ಬಾರ್ಡ್ರಿಂದ ಆ ಕಡೆ ಮಹಾರಾಷ್ಟ್ರ ಬಸ್ ಹೋಗಬೇಕು, ಈ ಕಡೆಯಿಂದ ಕರ್ನಾಟಕ ಬಸ್ ಬರಬೇಕು, ಈ ರೀತಿ ಆಗಿದೆ. ಇದು ಒಂದು ಚಿಕ್ಕ ಹಳ್ಳಿಯಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ವಿಷಯ ಸ್ಟೇಟ್ ಬೈ ಸ್ಟೇಟ್ಗೆ ಬಂದು ನಿಂತಿದೆ ಅಂತ ಅನ್ನೋದಾದರೆ, ಅಲ್ಲಿನ ವ್ಯಕ್ತಿತ್ವಗಳು ಎಂಥದ್ದು, ಆಮೇಲೆ ನಮ್ಮ ನಾಯಕರೆಲ್ಲ ಏನು ಮಾಡ್ತಾ ಇದ್ದಾರೆ. ಇದು ನಾವು ಬೆಳಗಾಮಲ್ಲಿ ಇದು ಒಂದೇ ಅಲ್ಲ, ಇದೇ ಒಂದೇ ಸರಿ ಅಲ್ಲ, ಸುಮಾರು ಜಗಳಗಳನ್ನ ನಾವು ನೋಡ್ಕೊಂಡು ಬಂದಿದ್ವಿ ಇಷ್ಟು ದಿನದಿಂದನೂ. ನಮ್ಮ ಕರ್ನಾಟಕದಲ್ಲಿ ಇಟ್ಕೊಂಡು ಕನ್ನಡ ಮಾತಾಡೋಕ್ಕೆ ಮತ್ತೊಬ್ಬರು ಭಯಪಟ್ಟು ನಾವು ಕನ್ನಡ ಮಾತಾಡಬೇಕಾ? ಈ ಸ್ಥಿತಿ ನಮ್ಮ ಕರ್ನಾಟಕದವ್ರಿಗೆ ಬೇಕಾ? ಬೆಳಗಾಮಲ್ಲಿ ನಮ್ಗೆ ಗೊತ್ತಿರೋ ಮಟ್ಟಿಗೆ ಬೆಳಗಾಮಲ್ಲಿ ಆಲ್ಮೋಸ್ಟ್ ಮರಾಠಿಗರು ಎಲ್ಲ ಮರಾಠಿ ಮಾತಾಡುವಂಥವ್ರೆ ಅವರೇ ನಾನು ನೋಡಿರೋದು. ಕನ್ನಡ ಅಂತ ಅಂದರೆ ಕನ್ನಡ ಮಾತಾಡೋಂಗಿಲ್ಲ, ಅವ್ರು ಮರಾಠಿನೇ ಮಾತಾಡಬೇಕು ರೀ. ನಾವು ಯಾಕ್ರಿ ಮರಾಠಿ ಮಾತಾಡಬೇಕು? ನೋಡಿ, ಯಾವ ಭಾಷೆ ಆಗಲಿ ಯಾವ ಜನ ಆಗಲಿ ಖಂಡಿತವಾಗ್ಲೂ ರೆಸ್ಪೆಕ್ಟ್ ಕೊಟ್ಟೆ ಕೊಡ್ತೀವಿ ನಾವು ಕನ್ನಡಿಗರು. ಆದರೆ ನಿಮ್ಮಿಂದ ನಮಗೆ ಗಾಂಚಲಿಗಳು ಬರಬಾರ್ದು, ಗಾಂಚಲಿ ಮಾತುಗಳು ಬರಬಾರ್ದು. ಆವಾಗಲೇ ತಲೆ ಕೆಟ್ಟೋಗೋದು ಮನುಷ್ಯನಿಗೆ. ಅಷ್ಟು ಗೌರವಯುತ ನಡ್ಕೊಂಡು ತಮ್ಮ ಕೆಲಸ ಮಾಡ್ತಿರ್ತಕ್ಕಂಥ ಆ ಕಂಡಕ್ಟರ್ ಮೇಲೆ, ಅದು ಅವ್ರ ತಂದೆ ವಯಸ್ಸಾಗಿರ್ತಕ್ಕಂಥ ಕಂಡಕ್ಟರ್ ಮೇಲೆ ಕೈ ಮಾಡಿದ್ದೀರಲ್ಲ ಎಲ್ಲರೂ ಸೇರಿಕೊಂಡು, ಇವರೆಲ್ಲ ಗಂಡಸರ ಅಂತ ನಂಗೆ ಡೌಟು. ಆಮೇಲೆ ಮುಂದುವರೆದ ಭಾಗ ಇನ್ನೊಂದು ಏನಾಗಿದೆ ಅಂತಂದರೆ, ಪಾಪ ಆ ಕಂಡಕ್ಟರ್ ಮೇಲೆ ಪೋಸ್ಕೋ ಕೇಸ್ ಹಾಕಿದ್ದಾರೆ. ಯಾರು? ಆ ಹುಡುಗಿ, ಆ ಹುಡುಗಿ ಕಡೆದವರು. ಅಂದರೆ ಆ ಹುಡುಗಿ ಹಾಕೋಷ್ಟು ಧೈರ್ಯ ಏನು ಇರೋದಿಲ್ಲ, ಹಂಗೆ ಹಿಂದ್ಗಡೆ ಇರ್ತಾರಲ್ಲ ಚಮಚಗಳು, ಅವರೆಲ್ಲ ಸೇರಿಕೊಂಡು ಆ ಕಂಡಕ್ಟರ್ ಮೇಲೇ ಪೋಸ್ಕೋ ಕೇಸ್ ಹಾಕಿದ್ದಾರೆ. ಪೋಸ್ಕೋ ಕೇಸ್ ಹಾಕೋಕ್ಕೆ ಆ ಹುಡುಗಿ ಏನು ಕಾಡ್ಸಿದ್ನಾ, ಆ ಮುದ್ಕ ಹೋಗಿ ಏನಾದರೂ ಏನು ಮುಟ್ಟಿದ್ನಾ ಏನಾದರೂ, ಅಥವಾ ಏನಾದರೂ ಅವಳಿಗೆ ಇರಿಟೇಟ್ ಆಗೋ ಥರ ಏನಾದರೂ ನಡ್ಕೊಂಡಿದ್ನ, ಅಸಭ್ಯ ನಡ್ಕೊಂಡಿದ್ನ? ಅಲ್ಲ ಗುರು, ಬಸ್ಸಲ್ಲಿ ಅಷ್ಟು ಜನ ಇರ್ತಾರೆ, ಏನು ಮಾಡೋಕ್ಕೆ ಸಾಧ್ಯ ಅಂತೇಳಿ ಅದು ಹೆಂಗೆ ಪೋಸ್ಕೋ ಕೇಸ್ ಹಾಕಿದ್ರು? ಅದು without any information, higher officer information ಮಾಡ್ದಿರೇ ಆ ಗ್ರಾಮದಲ್ಲಿರ್ತಕ್ಕಂಥ ಆ ಕಡೆ ಇರ್ತಕ್ಕಂಥ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ಆಗಿರೋದು, ಅದು FIR ಕೂಡ ಆಗಿದೆ. ಒಟ್ಟಿನಲ್ಲಿ ಏನಂದರೆ ಈ ಕೇಸಿಂದ ನಾವು ತಪ್ಪಿಸ್ಕೊಂಡು ಬರಬೇಕು, ತಪ್ಪಿಸ್ಕೊಂಡು ಬಂದು ನಾವು ರಿಲೀಫ್ ಆಗಬೇಕು.
ಆ ಒಂದು ಕಾರಣಕ್ಕೆ ಇದೊಂದು ಕೇಸ್ ಹಾಕಿದ್ದಾರೆ, ಪೋಸ್ಕೋ ಕೇಸು ಆ ಅಪ್ಪನ ಮೇಲೆ. ನಾಚಿಕೆ ಆಗಬೇಕು. ಇಷ್ಟೆಲ್ಲ ವಿಚಾರಗಳು ನಡೀತಾ ಇದೆ. ಬೆಳಗಾಮಲ್ಲಿ ಇರ್ತಕ್ಕಂಥ ನಮ್ಮ ನಾಯಕರು ಎಲ್ಲರೂ ಯಾಕೆ ಸುಮ್ಮನೆ ಇದ್ದಾರೆ? ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ಇದ್ರ ಬಗ್ಗೆ ಯಾರು ಯಾಕೆ ದನಿ ಎತ್ತುತ್ತಾ ಇಲ್ಲ? ಧ್ವನಿ ಎತ್ತಿ ಮಾತಾಡಿ ಇದನ್ನು ಯಾಕೆ ಬಗೆಹರಿಸ್ತಾ ಇಲ್ಲ? ಕನ್ನಡಿಗರಿಗೆ ಯಾವಾಗಲೂ ಶೋಷಣೆಗಳು ಯಾಕೆ ಆಗ್ತಾ ಇದೆ ಬೆಳಗಾಂ ಕಡೆ? ಇದು ಇವತ್ತಿಂದ ಬಂದಿದ್ದಲ್ಲ, ಸುಮಾರು ದಿನದಿಂದ ಬಂದಿರತಕ್ಕಂಥದ್ದು. ಅದು ಇವತ್ತು ನೋಡಿ ಎಲ್ಲಿ ತನಕ ಬಂದಿದೆ ಅಂತಂದರೆ, ಇವತ್ತು ನೋಡಿ ಆ ರಾಜ್ಯದಿಂದ ಈ ಕಡೆಗೆ ಯಾವ ಬಸ್ಸು ಬರೋ ಹಾಗಿಲ್ವಂತೆ, ಅವ್ರ ಗಾಡಿ ಸರ್ವಿಸ್ ಕೊಡೋದಿಲ್ವಂತೆ. ಇವಾಗ ಇಲ್ಲಿಂದ ಆ ಕಡೆ ಏನೋ ಬಸ್ ಬಿಡ್ತಾರಾ ಅಥವಾ ಇಲ್ವೋ ಅದು ಗೊತ್ತಿಲ್ಲ. ಪ್ರತಾಪ್ ಸರ್ನಾಯಕ್ ಅಂತ ಹೇಳಿ ಅಲ್ಲಿ ಸಾರಿಗೆ ಸಚಿವರು ಇದೊಂದು ಡಿಸಿಷನ್ ತೊಗೊಂಡಿದ್ದಾರೆ. ಆದರೆ ಇದು ನಡೆದಿದ್ದು ಕರ್ನಾಟಕದಲ್ಲಿ. ಅವ್ರಿಗೇನು ಇದರಿಂದ ಕರ್ನಾಟಕದಲ್ಲಿ ಜಗಳ ಮಾಡಲಿ, ಏನಾದರೂ ಕಿತ್ಕೊಂಡ್ಲಿ ಮಾಡ್ಕೊಂಡ್ಲಿ, ಇದನ್ನ ಇಟ್ಕೊಂಡವರು ಇದ್ರ ಕ್ಲಾರಿಫಿಕೇಶನ್ ಬೇಕು ಅಂತೇಳಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡಿರೋದು. ಅಲ್ಲಿ ಗಂಟ ನಾವು ಸರ್ವಿಸ್ ಕೊಡಲ್ಲ ಅಂತೇಳಿ. ನಾಚಿಕೆ ಆಗೋದಿಲ್ವಾ? ಇಷ್ಟೆಲ್ಲ ಆದಮೇಲೂ ನಮ್ಮ ನಾಯಕರೆಲ್ಲ ಸುಮ್ಮನೆ ಕೂತ್ಕೋತಾರೆ ಅಂತಂದರೆ ಅವರ ಮನಸ್ಥಿತಿಗೆ, ಅವರ ವೋಟ್ ಬ್ಯಾಂಕ್ಗೋಸ್ಕರ ನಡ್ಕೊಳ್ತಾ ಇರೋಂಥ ರೀತಿಗೆ ನನ್ನ ದೊಡ್ಡ ನಮಸ್ಕಾರ. ಈ ವಿಷಯದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. Thank you.